ಏನ್ ಗುರು ನಿನ್ನ ಹೆಸರು?
ನನ್ನ ಹತ್ರ ಏನಿಲ್ವೋ ಅದೇ ನನ್ನ ಹೆಸರು, ಗುಣ. I am just character.
ಬಂಧುಗಳೇ, ಹೇಗಿದ್ದೀರಿ? ಪ್ರಿಯ ವೀಕ್ಷಕರೇ, ಮುದ್ದು ರಾಕ್ಷಸಿ ಎನ್ನುವ ರೊಮ್ಯಾಂಟಿಕ್ ಹಾಡನ್ನು ನೀವು ಕೇಳೇ ಇರ್ತೀರಾ. ಈ ಸಿನಿಮಾದ ಹೆಸರು ಸೌಂಡ್ ಮಾಡಿದೆಯೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಈ ಹಾಡು ಮಾತ್ರ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದೆ. ಪ್ರೇಕ್ಷಕ ಪ್ರಭುಗಳು ಮಾತ್ರ ಈ ಹಾಡಿಗೆ ಫಿದಾಗಿದ್ದಾರೆ. ಈಗ ಈ ಹಾಡಿನ ಸಿನಿಮಾ ರಿಲೀಸ್ ಆಗಲಿದೆ. ನಟ ಧನ್ವೀರ್ ಅಭಿನಯದ, ಚೇತನ್ ಗೌಡ ಅದ್ದೂರಿ ನಿರ್ಮಾಣದ, ಶಂಕರ್ ರಾಮ್ ನಿರ್ದೇಶನದ ಬಹು ನಿರೀಕ್ಷೆಯ ವಾಮನ ಚಿತ್ರವು ಇದೇ ತಿಂಗಳು ಏಪ್ರಿಲ್ 10ರಂದು ರಾಜ್ಯಾದ್ಯಂತ ಅಬ್ಬರಿಸಲಿದೆ. ವಾಮನ ಸಿನಿಮಾದಲ್ಲಿ ಸಿನಿ ತಾರೆಯರ ತಂಡೆ ತುಂಬಿದೆ. ನಟ ಧನ್ವೀರ್ಗೆ ನಾಯಕಿಯಾಗಿ UI ಖ್ಯಾತಿಯ ರಿಷ್ಮಾ ನಾನಯ್ಯ ಅಭಿನಯಿಸಿದ್ದಾರೆ. ಹಿರಿಯ ನಟರಾದ ತಾರಮ್ಮ ಸಂಪತ್, ಆದಿತ್ಯ ಮಿಲನ್, ಶಿವರಾಜ್ ಕೆಆರ್ ಪೇಟೆ, ಅವಿನಾಶ್, ಅಚ್ಯುತ್ ಕುಮಾರ್, ಕಾಕ್ರೋಚ್ ಸುಧೀರ್, ಫ್ರಿಷನ್ ಮುಂತಾದವರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಅಷ್ಟೇ ಅಲ್ಲದೆ ಬಾಕ್ಸ್ ಆಫೀಸ್ ಸುಲ್ತಾನ್, ಅಭಿಮಾನಿಗಳ ದಾಸ ನಟ ದರ್ಶನ್ ಅವರು ಕೂಡ ನಟ ಧನ್ವೀರ್ ಅವರ ವಾಮನ ಚಿತ್ರಕ್ಕೆ ಸಾಥ್ ನೀಡಿದ್ದಾರೆ. ಅದೇನೇ ಇರಲಿ, ಕನ್ನಡ ಚಿತ್ರಗಳನ್ನು ಚಿತ್ರಮಂದಿರಗಳಲ್ಲಿ ಹೋಗಿ ನೋಡಿ, ಕನ್ನಡ ಚಿತ್ರರಂಗಗಳನ್ನು ಬೆಳೆಸಿ ಹರಸಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರೋಣ. Thank you.
ಎಲ್ಲ ಕರ್ನಾಟಕ ಜನತೆಯಲ್ಲಿ ಕೇಳ್ಕೊಳ್ಳೋದೊಂದೇನೆ, ದಯಮಾಡಿ ಕನ್ನಡ ಸಿನಿಮಾನ ಹರಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಏನಕ್ಕೆ ಅಂತಂದ್ರೆ ಇವತ್ತು ನಾವು ಎಷ್ಟೋ ಜನ ನೋಡ್ತಾ ಇದೀವಿ. ಈಗ ಆಕ್ಚುಲಿ ಇಂಡಿಯಾ ವೈಸ್ ಎಲ್ಲಾ ತರ ಭಾಷೆ ಎಲ್ಲರೂ ಎಲ್ಲಾ ಕಡೆ ಮಾಡ್ತಾ ಇದಾರೆ. ಬಟ್ ತುಂಬಾ ಕೆಲವು ಜನ ಮಾತ್ರ ಇಲ್ಲಪ್ಪ ನಾವ್ ಇಲ್ಲಿಗೆ ಸೀಮಿತ ಅಂತ ಅನ್ಕೊಂಡ್ರು ಸಿನಿಮಾ ಏನಿಲ್ಲ. ಆಕ್ಚುಲಿ ನಮ್ ಕನ್ನಡ ಸಿನಿಮಾ ನೋಡ್ಲಿಲ್ಲ ಅಂದ್ರೆ ನಾವ್ ಇಲ್ಲಿಂದ ಬಿಟ್ಟು ಹೋಗ್ತೀವಿ, ನಾವು ಕನ್ನಡ ಸಿನಿಮಾ ಮಾಡಲ್ಲ, ನಥಿಂಗ್ ಲೈಕ್ that. ನಾವ್ ಯಾವತ್ತೂ ಹತ್ರ ಇದನ್ನ ತಗೊಳ್ಳಲ್ಲ, ಏನೂ ಇಲ್ಲ. ನೀವುಗಳು ಕೊಟ್ಟರೆ ಆಶೀರ್ವಾದದಿಂದ ತೋಟ ತೋಟಕ್ಕೆ ಮಾಡ್ಕೊಂಡಿದೀವಿ, ಕಡೆಗೆ ಹಸು ಹಿಸು ಹಾಕೊಂಡು ಅಲ್ಲೇ ಇರ್ತೀವಿ. ಬಟ್ ಯಾವತ್ತಿದ್ರು ಕನ್ನಡಕ್ಕೆ ಸಿನಿಮಾ ಮಾಡೋದು, ಕನ್ನಡ ಸಿನಿಮಾ.